ಶಿರ್ಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸರಳವಾಗಿರ್ತಕ್ಕಂತಹ ಆದರೆ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಸಾಯಿಬಾಬಾರವರ ಕೆಲವು ಮಂತ್ರಗಳ ಬಗ್ಗೆ ತಿಳಿಸುತ್ತಿದ್ದೇನೆ ಸ್ನೇಹಿತರೆ. ಈ ಮಂತ್ರಗಳನ್ನು ಪಠಿಸಿ ನಿಮ್ಮ ಆಸೆಗಳನ್ನು ಸಿದ್ಧಿ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಪರಿಣಾಮಕಾರಿ ಅಂತ ಅಂತಂದ್ರೆ ಪವರ್ಫುಲ್ ಅಂತಾನೆ ಹೇಳಬಹುದು. ನೀವು ಅನ್ಕೊಂಡಿದ್ದು ಈಡೇರೋದಕ್ಕೆ ಸಹಾಯ ಆಗುತ್ತೆ ಬಾಬಾರವರ ಈ ಮಂತ್ರಗಳು ಅಂತಾನೆ ಹೇಳಬಹುದು. ಆ ಮಂತ್ರಗಳು ಯಾವುದು, ಅದನ್ನ ಹೇಗೆ ಜಪ ಮಾಡೋದು ಅನ್ನೋದನ್ನೆಲ್ಲ ಇವಾಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಸಾಯಿ ಮಂತ್ರವನ್ನು ಕೇವಲ ಏಳು ಗುರುವಾರಗಳ ಕಾಲ ಪಠಿಸಿ ಸಾಯಿಬಾಬಾ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತಾರೆ. ಗುರುವಾರ ಸಾಯಿಬಾಬಾ ಭಕ್ತರಿಗೆ ವಿಶೇಷ ದಿನ. ಭಕ್ತರು ಸಾಯಿ ಮಂದಿರಕ್ಕೆ ಭೇಟಿ ನೀಡಿ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಜನರು ಸಾಯಿ ಮಂದಿರದಲ್ಲಿ ಸಾಯಿ ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಅವರ ಹೆಸರಿನಲ್ಲಿ ಭಜನೆಗಳನ್ನು ಸಹ ಆಡುತ್ತಾರೆ. ಸಾಯಿ ಭಕ್ತರ ಯಾವುದೇ ಆಸೆ ಈಡೇರದಿದ್ದರೆ ಅವರು ಪ್ರತಿ ಗುರುವಾರ ಏಳು ಗುರುವಾರಗಳ ಕಾಲ ಭಕ್ತಿಯಿಂದ ಸಾವಿರದ ನೂರು ಬಾರಿ ಸಾಯಿನಾಥನ ಈ ಅದ್ಭುತ ಮಂತ್ರಗಳನ್ನು ಪಠಿಸಬೇಕು. ಸಾಯಿಬಾಬಾ ಇದರಿಂದ ಸಂತುಷ್ಟರಾಗುತ್ತಾರೆ ಮತ್ತು ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾರೆ. ಏಳು ಗುರುವಾರಗಳ ಕಾಲ ಈ ಸಾಯಿ ಮಂತ್ರಗಳಲ್ಲಿ ಯಾವುದಾದರೂ ಒಂದನ್ನು ಪಠಿಸಿ ಅಂತ ಇಲ್ಲಿ ಹೇಳ್ತಿರೋದು ಸ್ನೇಹಿತರೆ. ನಿಮಗಿಷ್ಟ ಆಗಿರೋದನ್ನ ಆಯ್ಕೆ ಮಾಡ್ಕೊಳ್ರಿ. ನಾನು ಸ್ಕ್ರೀನ್ ಮೇಲೂ ಹಾಕಿರ್ತೀನಿ, ಅದ್ರೊಳಗೆ ನೀವು ಫೋಟೋನಾದ್ರೂ ಸ್ಕ್ರೀನ್ ಶಾಟ್ ಆದ್ರೂ ತಕ್ಕೊಳ್ರಿ, ಅಥವಾ ನಿಮ್ಗೆ ನೆನಪಿರುತ್ತೆ ಅಂದ್ರೆ ಓದಿ ಆದ್ರೂ ನೆನ್ಪಿಟ್ಕೊಂಡು ನೀವು ಅದನ್ನ ಪ್ರತಿ ಗುರುವಾರ ಸಾವಿರದ ನೂರು ಬಾರಿ ಏಳು ಗುರುವಾರಗಳ ಕಾಲ ಪಠಿಸಬೇಕು. ಮೊದಲನೇ ಸ್ತೋತ್ರ ಬಂದ್ಬಿಟ್ಟು, ಮಂತ್ರ ಬಂದ್ಬಿಟ್ಟು ಓಂ ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇದನ್ನ ನೀವು ಗುರುವಾರದಂದು ಸಾವಿರದ ನೂರು ಬಾರಿ ಪಠಿಸ್ಬೇಕು. ಇದನ್ನ ನೀವು ಆಯ್ಕೆ ಮಾಡ್ಕೊಂಡ್ರಿ ಅಂದ್ರೆ ಏಳು ಗುರುವಾರಗಳ ಕಾಲ. ಎರಡನೆಯ ಮಂತ್ರ ಓಂ ಸಾಯಿ ಗುರುವೇ ನಮಃ. ಮೂರನೆಯ ಮಂತ್ರ ಓಂ ಶಿರಡಿ ದೇವಾಯ ನಮಃ. ನಾಲ್ಕನೆಯ ಮಂತ್ರ ಓಂ ಸಾಯಿ ಸರ್ವದೇವ ರೂಪಾಯ ನಮಃ. ಐದನೆಯ ಮಂತ್ರ ಓಂ ಸಾಯಿರಾಮ್. ಆರನೆಯ ಮಂತ್ರ ಓಂ ಸಾಯಿ ದೇವಾಯ ನಮಃ. ಏಳನೆಯ ಮಂತ್ರ ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ಸ್ನೇಹಿತರೆ, ನಿಮ್ಗೆ ಯಾವುದು ಸರಳ ಅನ್ಸುತ್ತೋ ಅಥವಾ ಯಾವುದು ನಿಮಗೆ ಆತ್ಮಕ್ಕೆ ಕನೆಕ್ಟ್ ಆಗುತ್ತೆ, ಈ ಒಂದು ಮಂತ್ರ ನನ್ಗೋಸ್ಕರನೇ ಬಾಬಾ ಹೇಳ್ತಿದ್ದಾರೆ, ಇದನ್ನ ನಾನು ಆಯ್ಕೆ ಮಾಡ್ಕೊಂಡು ಓದಿದ್ರೆ ನನ್ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತೇಳಿ ನಿಮ್ಮ ಇಂಟ್ಯೂಷನ್ ಹೇಳುತ್ತೆ. ಆ ಒಂದು ಮಂತ್ರನ, ಈ ಏಳು ಮಂತ್ರಗಳಲ್ಲಿ ಒಂದು ಯಾವ್ದಾದ್ರೂ ಒಂದನ್ನ ನೀವು ಆಯ್ಕೆ ಮಾಡಿಕೊಂಡು ಏಳು ಗುರುವಾರಗಳ ಕಾಲ ಸಾವಿರದ ನೂರು ಬಾರಿ ನೀವು ಶ್ರದ್ಧೆ ಭಕ್ತಿಗಳಿಂದ ನಿಮ್ಮ ಇಷ್ಟಾರ್ಥನ ಸಂಕಲ್ಪ ಮಾಡಿಕೊಂಡು ಜಪ ಮಾಡಿದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಸ್ನೇಹಿತರೆ. ಗುರುವಾರಗಳಂದು ಸಾಯಿನಾಥನನ್ನು ಧ್ಯಾನಿಸುತ್ತಾ ಈ ಮಂತ್ರಗಳನ್ನು ಪಠಿಸುವುದರಿಂದ ಅಪೇಕ್ಷಿತ ಇಚ್ಛೆಗಳು ಈಡೇರುತ್ತವೆ ಮತ್ತು ಕೆಲಸದಲ್ಲಿನ ಅಡೆತಡೆಗಳು ಬೇಗನೆ ನಿವಾರಣೆಯಾಗುತ್ತವೆ.
ಸಾಯಿ ಭಕ್ತರ ಅದೃಷ್ಟವು ಸುಧಾರಿಸಲು ಪ್ರಾರಂಭಿಸುತ್ತದೆ. ಈ ದಿನದಂದು ಸಾಯಿ ಭಕ್ತರು ಶಿರಡಿಯಲ್ಲಿರುವ ಬಾಬಾ ಅವರ ಆಸ್ಥಾನ ಮತ್ತು ದೇಶದ ಇತರ ಸಾಯಿ ದೇವಾಲಯಗಳಿಗೆ ಹೋಗಿ ತಮ್ಮ ತೊಂದರೆಗಳಿಂದ ಮುಕ್ತಿ ಪಡೆಯಲು ಸಾಯಿನಾಥರಲ್ಲಿ ಪ್ರಾರ್ಥಿಸುತ್ತಾರೆ. ಮೇಲಿನ ಮಂತ್ರಗಳನ್ನು ಪಠಿಸಿದ ನಂತರ ಈ ಪವಾಡದ ಜೀವ ಉಳಿಸುವ ಸಾಯಿ ಸ್ತುತಿ ಪ್ರಾರ್ಥನೆಯನ್ನು ಸಹ ಪಠಿಸಿ. ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ಅದನ್ನ ಸ್ಕ್ರೀನ್ ಶಾಟ್ ಆದ್ರೂ ತಕ್ಕೊಳ್ರಿ, ಬರ್ಕೊಂಡಾದ್ರೂ ಬರ್ಕೊಳ್ರಿ. ಪ್ರತಿ ಕ್ಷಣವೂ ನಮ್ಮನ್ನು ರಕ್ಷಿಸುವವನು, ಯಾವಾಗಲೂ ನಮ್ಮೊಂದಿಗೆ ಇರುವವನು, ಓ ಸಮರ್ಥ ಸಾಯಿನಾಥನೇ, ನಮ್ಮನ್ನು ರಕ್ಷಿಸಲಿ. ನನ್ನ ದೇಹದಲ್ಲಿ ರಾಮ, ಕೃಷ್ಣ, ಹನುಮಂತನನ್ನು ನಮಗೆ ತೋರಿಸುವವನು, ಓ ಭಗವಾನ್ ಸಾಯಿನಾಥನೇ, ನಮ್ಮನ್ನು ರಕ್ಷಿಸಲಿ. ಯಾರ ಬೆಂಕಿ ನಿರಂತರವಾಗಿ ಉರಿಯುತ್ತಿದೆಯೋ, ಯಾರ ಕೈಗಳು ಆಶೀರ್ವಾದ ನೀಡುತ್ತಿವೆಯೋ ಅವರು ನಮ್ಮನ್ನು ರಕ್ಷಿಸಲಿ. ಸದ್ಗುರು ಸಾಯಿನಾಥ, ಯಾರ ಜೀವನವು ನಮಗೆ ಶುದ್ಧ ಜ್ಞಾನವನ್ನು ನೀಡುತ್ತದೆಯೋ ಅವರು ನಮ್ಮನ್ನು ರಕ್ಷಿಸಲಿ. ಓ ಕರುಣಾಮಯಿ ಸಾಯಿನಾಥನೇ. ಶ್ಯಾಮನ ಸ್ನೇಹಿತ, ಮಾಳಸಾಪತಿಯ ಗುರು, ಅವನು ನಮ್ಮನ್ನು ರಕ್ಷಿಸಲಿ. ಓ ನಿಜವಾದ ಗುರು ಸಾಯಿನಾಥನೇ, ರೋಗ ಮತ್ತು ದುಃಖವನ್ನು ಹೋಗಲಾಡಿಸುವವನು, ತೊಂದರೆಯನ್ನು ದೂರ ಮಾಡುವವನು, ಅವನು ನಮ್ಮನ್ನು ರಕ್ಷಿಸಲಿ. ಓ ದೀನನಾಥ ದಯಾಳುವೇ, ಯಾವಾಗಲೂ ಉದಿ ಹಂಚುವವನು, ನಮ್ಮ ತಲೆಯ ಮೇಲೆ ಕೈ ಇಟ್ಟು ಆಶೀರ್ವದಿಸುವವನೇ, ಅವನು ನಮ್ಮನ್ನು ರಕ್ಷಿಸಲಿ, ಯಾವಾಗಲೂ ನಮ್ಮೊಂದಿಗಿರಲಿ. ಅವನ ಪಾದಗಳಲ್ಲಿ ಎಲ್ಲಾ ಮಹಾನ್ ತೀರ್ಥಯಾತ್ರೆಗಳು ನೆಲೆಸಿವೆ. ಓ ಕರುಣಾಳು ಸಾಯಿನಾಥನೇ, ನಮ್ಮನ್ನು ರಕ್ಷಿಸು. ಸ್ನೇಹಿತರೆ, ಇದು ಬಂದ್ಬಿಟ್ಟು ಸಾಯಿಬಾಬಾರವರ ಸ್ತುತಿ. ಇದನ್ನ ನೀವು ಮೇಲೆ ನಾನು ಏನು ಏಳು ಸಾಯಿಬಾಬಾರವರ ಮಂತ್ರಗಳನ್ನ ಕೊಟ್ಟಿದ್ದೀನಲ್ಲ, ಅದ್ರಲ್ಲಿ ಒಂದು mantra ನೀವು ಆಯ್ಕೆ ಮಾಡಿಕೊಂಡು ಸಾವಿರದ ನೂರು ಬಾರಿ ನೀವು ಪಠಿಸ್ತೀರ. ಈಗ ಉದಾಹರಣೆಗೆ ಹೇಳ್ತೀನಿ, ನಾನು ಓಂ ಸಾಯಿರಾಮ್ ಅನ್ನೋ mantra ನ ಗುರುವಾರ ಸಾವಿರದ ನೂರು ಬಾರಿ ಪಠಿಸಿದ ಮೇಲೆ ಈ ಒಂದು ಸಾಯಿ ಸ್ತುತಿ ಏನ್ ಕೊನೆಗೆ ಹೇಳಿದಿನಲ್ಲ, ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ, ಈ ಒಂದು ಸಾಯಿ ಸ್ತುತಿನ ನೀವು ಹೇಳಿ ಕಂಪ್ಲೀಟ್ ಮಾಡ್ಬೇಕು. ಇದನ್ನ ನೀವು ಸಾವಿರ ನೂರು ಬಾರಿ ಹೇಳ್ಬೇಕಾಗಿಲ್ಲ. ಸಾವಿರದ ನೂರು ಬಾರಿ mantra ನ ನೀವು ಪಠನೆ ಮಾಡಿ ಮುಗಿಸಿದ ಕೊನೆಗೆ ಒಂದು ಸಲಿ ಈ ಒಂದು ಸಾಯಿ ಸ್ತುತಿನ ಹೇಳ್ಬೇಕು. ಸರಿನಾ? ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಇವು ನಿಮಗೆ ನೋಡೋದಕ್ಕೆ ತುಂಬಾ ಸಿಂಪಲ್ ಆಗಿ ಅನ್ನಿಸ್ಬಹುದು, ಆದ್ರೆ ಎಷ್ಟು ಪರಿಣಾಮಕಾರಿಯಾಗಿ ಫಲ ನೀಡ್ತವೆ ಅಂತ, ಎಷ್ಟು ನಮಗೆ ಸಹಾಯ ಮಾಡುತ್ತೆ ಈ ಮಂತ್ರಗಳು ಅಂತ ಅಂದ್ರೆ ಅಷ್ಟು ಪವರ್ಫುಲ್ ಗೊತ್ತಾ ಈ ಮಂತ್ರಗಳು. ನೀವು ಭಯ ಆದಾಗ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಅಂತ ಅನ್ಕೊಳ್ರಿ, ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಏನಾದ್ರೂ ಕಳೆದೋಗಿತ್ತು ವಸ್ತು ಸಿಗ್ಬೇಕು ಅಂತಂದ್ರೆ, ಬಾಬಾ ಹನ್ನೊಂದ್ಸಲಿ ನಾನು ನಿನ್ನ ನಾಮ ಜಪ ಮಾಡ್ತೀನಿ, ನನಗೆ ದಯವಿಟ್ಟು ಆ ಒಂದು ವಸ್ತು ಸಿಗ್ಲಿ ಅಂತೇಳಿ ನೀವು ಪ್ರಾರ್ಥನೆ ಮಾಡ್ರಿ. ಓಂ ಸಾಯಿರಾಮ್ ಓಂ ಸಾಯಿರಾಮ್ ಅಂತೇಳಿ ನೀವು ಹನ್ನೊಂದ್ಸಲಿ ಪಠಿಸ್ರಿ, ನೀವು ಕಳ್ಕೊಂಡಿರೋ ವಸ್ತುನು ಸಿಗುತ್ತೆ. ನಿಮ್ಗೆ ಏನಾದ್ರೂ ಇನ್ಸ್ಟಂಟ್ ಹಣ ಬೇಕಾಗಿರುತ್ತೆ, ಅವಾಗ ಜಪ ಮಾಡ್ರಿ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಅಂತ. ನೀವು ಆ ಒಂದು mantra ನೀವು ಎಷ್ಟು ಪ್ರತಿದಿನ, ನಾನಿಲ್ಲಿ ಗುರುವಾರ ಗುರುವಾರ ಏನಕ್ಕೆ ಹೇಳಿದೀನಿ ಅಂತಂದ್ರೆ ಅದು ವ್ರತದ ನಿಯಮ ಆಗಿದೆ, ಅದನ್ನು ಹಾಗಾಗಿ ನಾನು ಅದನ್ನ ಹೇಳಿದೀನಿ. ನೀವು ಅದನ್ನ ಪ್ರತಿದಿನ ಪ್ರತಿ ಕ್ಷಣ ನೀವು ಇಲ್ಲಿ ಇದ್ರೊಳಗೆ ಇರ್ತಕ್ಕಂಥ ಯಾವುದೇ ಮಂತ್ರನ ನೀವು ಆ ಜೀವನ ಪರ್ಯಂತ ಜಪ ಮಾಡ್ತಾ ಬರ್ರಿ, ನೆನಪಾದಾಗ್ಲೆಲ್ಲ ಜಪ ಮಾಡ್ತಾ ಬರ್ರಿ. ಆ ಮಂತ್ರಗಳು ನೀವು ಎಷ್ಟು ಜಪ ಮಾಡ್ತಿರಲ್ಲ ಅದು ಸಿದ್ಧಿ ಆಗೋಗ್ಬಿಡುತ್ತೆ ಇನ್ಸ್ಟಂಟ್ ಆಗಿ. ಹೆಂಗೆ ಅಂತಂದ್ರೆ ಅದು ಹೇಳ್ತಾರಲ್ಲ, ಆಗಿನ ಕಾಲದಲ್ಲಿ ಋಷಿ ಮುನಿಗಳು ತಪಸ್ನ ಮಾಡ್ತಿದ್ರು, ಕುತ್ಕೊಂಡು ಲಕ್ಷ ಕೋಟಿ ಮಿಲಿಯನ್ ಗಟ್ಲೆ ಜಪ ಮಾಡಿ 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 ದೇವ್ರನ್ನ ಭೂಮಿಗೆ ಪ್ರತ್ಯಕ್ಷ ಮಾಡ್ಕೊಳ್ತಿದ್ರು ಅಲ್ವಾ. ಅದೇ ರೀತಿ ನಾವು ಪ್ರತಿ ಕ್ಷಣ ನಾವು ಈ ಬಾಬಾರವರ ನಾಮ ಜಪಗಳನ್ನ ನಾವು ಏನಿದಾವಲ್ಲ ಅವನ ಇದ್ರಲ್ಲಿ ಇರ್ತಕ್ಕಂತಹ ಯಾವ್ದಾದ್ರು ಒಂದು ನಾಮ ಜಪನ ಮಂತ್ರಗಳನ್ನ ತಗೊಂಡು ನಾವು ಪ್ರತಿ ಕ್ಷಣ ಜಪ ಮಾಡ್ತಾ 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 ಆ ಮಂತ್ರಕ್ಕೆ ಪವರ್ ಬಂದು ನಾವು ಸಕ್ಕ ನಾವೇನ್ ಅನ್ಕೊಂಡ್ರು ಈಡೇರೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ಆದಷ್ಟು ಸಾಧ್ಯ ಆದಷ್ಟು ನೀವು mantra ಜಪಗಳು ನಿಮಗೆ ಯಾವ್ದು ನಿಮ್ಮ ಒಂದು ಆತ್ಮಕ್ಕೆ ಕನೆಕ್ಟ್ ಆಗುತ್ತಲ್ಲ ಆ ಮಂತ್ರನ ನೀವು ಫಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಯಾವುದೇ ಸಮಸ್ಯೆ ಇರ್ಲಿ ಏನೇ ಇರ್ಲಿ ನೀವು ಸಂಕಲ್ಪ ಮಾಡ್ಕೊಳ್ರಿ, ನಾನು ಇಷ್ಟು ವಾರ ಇಷ್ಟು ದಿನ ಹಿಂಗೆ ಈ ಒಂದು ನಾಮ ಜಪ ಮಾಡ್ತೀನಿ ಬಾಬಾ, ನಾನು ಇಷ್ಟಾರ್ಥ ಇದು ಸಿದ್ಧಿ ಆಗ್ಬೇಕು ಅಂತ ಅನ್ಕೊಳ್ರಿ. ಖಂಡಿತವಾಗ್ಲೂ ನಿಮ್ಮ ಆಸೆ ಈಡೇರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.